ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಆಗಿರುವಂಥ ಬೆಳವಣಿಗೆಯನ್ನು ಹೇಳಲೇಬೇಕು. ಆತನಿಗೆ ಮಧ್ಯಂತರ ಜಾಮೀನು ಸಿಗತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ಅದಾದ ಮೇಲೆ ಏನಾಯಿತು, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಯಾಕೆಂದರೆ ಭಾರತದ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆ ಆಗಿಬಿಡತ್ತೆ, NDAಗೆ ಇನ್ನಿಲ್ಲದ ಹಿನ್ನಡೆ ಆಗಿಬಿಡತ್ತೆ, ಇಂಡಿಯಾ ಅಲಯನ್ಸ್ನವ್ರಿಗೆ ಇನ್ನಿಲ್ಲದ ಹಾಗೆ ಆತ್ಮವಿಶ್ವಾಸ ಉಂಟಾಗತ್ತೆ ಮತ್ತು ಅವರು ಹೆಚ್ಚು ಸೀಟುಗಳಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಾಗ್ತಾ ಇತ್ತು. ಮತ್ತು ನರೇಂದ್ರ ಮೋದಿ ಅವರ ಸೋಲು ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಗೆಲುವು ಈ ಮಧ್ಯಂತರ ಜಾಮೀನು ಅಂತ ಪರಿಗಣಿಸಲಾಗ್ತಾ ಇತ್ತು. ಹಾಗಾದರೆ ಅದಾದ ಮೇಲೆ ಏನಾಯಿತು? ಮೇ 10ನೇ ತಾರೀಕು ಶುಕ್ರವಾರ ದಿವಸ ಬೆಳ್ಳಂ ಬೆಳಗ್ಗೆ ಕೋರ್ಟಿನಲ್ಲಿ ಜಸ್ಟಿಸ್ ಸಂಜೀವ್ ಖನ್ನಾ, ದೀಪಂಕರ್ ದತ್ತ ಅವರು ಮಧ್ಯಂತರ ಜಾಮೀನನ್ನು ನೀಡಿಬಿಡ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ. ಜೂನ್ 1ರವರೆಗೂ ಆತನಿಗೆ 21 ದಿವಸಗಳ ವಿಮೋಚನೆ. ಜೈಲಿನಿಂದ ಹೊರಗಡೆ ಬಂದ ಮೇಲೆ ಏನು ಮಾಡಬೇಕು ಅಂತ ಷರತ್ತುಗಳನ್ನು ವಿಧಿಸಲಾಗತ್ತೆ. ಅದರ ಕುರಿತು ನಾನು ಈಗಾಗಲೇ ಸಂಪೂರ್ಣ ವಿಶದೀಕರಿಸಿ ಹೇಳಿ ಆಗಿದೆ, ಮತ್ತೆ ಅದನ್ನು ಇಲ್ಲಿ ಚರ್ವಿತ ಚರ್ವಣ ಮಾಡೋದಿಲ್ಲ. ಆದರೆ ಅದಾದ ಮೇಲೆ ಏನಾಯಿತು? ಅವತ್ತು ಅರವಿಂದ್ ಕೇಜ್ರಿವಾಲ್ ಸಂಜೆ 7:30ಗೆ ಬಿಡುಗಡೆಗೊಳ್ತಾರೆ. ಬಿಡುಗಡೆ ಆದ ಮೇಲೆ ಹೊರಗಡೆ ಮೆರವಣಿಗೆ, ಇನ್ನಿಲ್ಲದ ಹಾಗೆ ಪಟಾಕಿಯ ಸಂಭ್ರಮ. ಆತನನ್ನು ಕರೆದುಕೊಂಡು ಸಿವಿಲ್ ಲೈನ್ಸ್, ದಿಲ್ಲಿಯ ಸಿವಿಲ್ ಲೈನ್ಸ್ನಲ್ಲಿರುವಂಥ ಶೀಶ್ ಮಹಲ್ಗೆ ಆತನನ್ನು ಬೀಳ್ಕೊಡಲಾಗತ್ತೆ. ಮಾರನೆಯ ದಿವಸ ಬೆಳಗ್ಗೆ ಕನಾಟ್ ಪ್ಲೇಸ್ನಲ್ಲಿರುವಂಥ ಪ್ರಾಚೀನ ಹನುಮಾನ್ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವುದು ಅಂತ ತೀರ್ಮಾನ ಆಗತ್ತೆ. ಯಾವಾಗ ಬೆಳಗ್ಗೆ ಕಾರ್ಯಕ್ರಮ ಈ ರೀತಿ ಇದೆ ಅಂತ ಗೊತ್ತಾಗತ್ತೋ, ದಿಲ್ಲಿಯಲ್ಲಿರುವಂಥ ಎಲ್ಲ ನಗರಸಭೆಯ ವಾರ್ಡ್ಗಳು, ಕಾರ್ಪೊರೇಷನ್ ವಾರ್ಡ್ಗಳು ಮತ್ತು ಅವರ ಕಾರ್ಯಕರ್ತರನ್ನು ಕನಾಟ್ ಪ್ಲೇಸ್ನಲ್ಲಿರುವಂಥ ಪ್ರಾಚೀನ ಹನುಮಾನ್ ದೇವಸ್ಥಾನದ ಬಳಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರನ್ನು ಕರ್ಕೊಂಡು ಬರಲಿಕ್ಕೆ, ಶೀಶ್ ಮಹಲ್ ಮುಂದೆ ಬರಲಿಕ್ಕೆ ಆವಾಗ ಒಂದು ಆದೇಶವನ್ನು ಹೊರಡಿಸಲಾಗತ್ತೆ. ಮಾರನೇ ದಿವಸ ಯಾವ ಅರವಿಂದ್ ಕೇಜ್ರಿವಾಲ್ ಅವರ ವಿಜಯೋತ್ಸವವನ್ನು ಆಚರಿಸಬೇಕು ಅಂತ ತೀರ್ಮಾನ ಮಾಡಲಾಗುತ್ತೋ ಅದರ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅವರನ್ನು ಈ ಪ್ರಾಚೀನ ಹನುಮಾನ್ ದೇವಸ್ಥಾನಕ್ಕೆ ಕರ್ಕೊಂಡ್ಬರಲಾಗತ್ತೆ. ಪ್ರಾಚೀನ ಹನುಮಾನ್ ದೇವಸ್ಥಾನದಲ್ಲಿ ದರ್ಶನ ಪಡೆದಂಥ, ಬಜರಂಗ್ ಬಲಿಯ ದರ್ಶನ ಪಡೆದಂಥ ಅರವಿಂದ್ ಕೇಜ್ರಿವಾಲ್ ಅಲ್ಲಿಂದ ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ, ಶಿವನ ದರ್ಶನವನ್ನು ಪಡಿತಾರೆ. ನೋಡಿ, ವಿಪರ್ಯಾಸ ವಿರೋಧಾಭಾಸ ಏನು ಅಂದರೆ, ಹನುಮಂತ ಶ್ರೀರಾಮನ ಭಕ್ತ, ತನ್ನ ಆತ್ಮದಲ್ಲಿ ಹೃದಯದಲ್ಲಿ ರಾಮನನ್ನು ವಿರಾಜಮಾನವನ್ನಾಗಿ ಮಾಡಿಸ್ಕೊಂಡಿರುವಂಥ ಅಪ್ರತಿಮವಾದಂಥ ಭಕ್ತ. ಹನುಮಾನನನ್ನು ಈತ ಪೂಜಿಸಬಲ್ಲ, ಆದರೆ ರಾಮನನ್ನು ಈತ ನಿರಂತರವಾಗಿ ದ್ವೇಷಿಸಿಕೊಂಡು ಬಂದಂಥವನು ಈ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರ ಇಡೀ ಬದುಕಿದೆಯಲ್ಲ, ಈ ರೀತಿಯ ವಿರೋಧಾಭಾಸಗಳಿಂದ ಕೂಡಿರುವಂಥದ್ದು ಆತನ ಬದುಕು. ಯಾವ ಅರವಿಂದ್ ಕೇಜ್ರಿವಾಲ್ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ಅಂತ ಒಂದು ತನ್ನ ಛಾಪನ್ನು ಒತ್ತಿ ದಿಲ್ಲಿಯಲ್ಲಿ ಅಧಿಕಾರಕ್ಕೆ ಬಂದರು. ಅದಕ್ಕೆ ತದ್ವಿರುದ್ಧವಾಗಿ ವಿರೋಧಾಭಾಸ ಎನ್ನುವಂತೆ ಬದುಕನ್ನು ಸಂಪೂರ್ಣವಾಗಿ VVIP ಶೈಲಿಗೆ ಅನುಗುಣ ಮಾಡಿಕೊಂಡ್ರು. ಅದಾದ ಮೇಲೆ ಅಯೋಧ್ಯೆಯ ರಾಮ ಮಂದಿರ ವಿಚಾರಕ್ಕೆ ಅಯೋಧ್ಯೆಯ ರಾಮ ಮಂದಿರದ ವಿರುದ್ಧವಾಗಿ ತನ್ನ ಅಜ್ಜಿಯ ಹೆಸರನ್ನು ಹೇಳ್ತಾ ನಮ್ಮ ಅಜ್ಜಿಯೇ ಇಂಥ ದೇವಸ್ಥಾನಕ್ಕೆ ಬರಲಿಕ್ಕೆ ಸಿದ್ಧರಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ತಮ್ಮ ಜೀವನದಲ್ಲಿ ಬಜರಂಗ ಬಲಿಯ ದರ್ಶನವನ್ನು ಪಡೀತಾರೆ. ಇರಲಿ, ಅದರ ಮುಂದಿನ ವಿಚಾರವನ್ನು ತಮ್ಮೆದುರಿಗೆ ಈಗ ಹೇಳ್ತಾ ಇದ್ದೀನಿ. ಹಾಗೆ ಭೇಟಿ ಆದ ಮೇಲೆ ಇವರು ಬರೋದು ಆಮ್ ಆದ್ಮಿ ಪಕ್ಷದ ಕಾರ್ಯಾಲಯಕ್ಕೆ ಬರ್ತಾರೆ. ಕಾರ್ಯಾಲಯಕ್ಕೆ ಬಂದ ಮೇಲೆ ಇವರನ್ನು ಅಲ್ಲಿ ಕರ್ಕೊಂಬಂದು ವೇದಿಕೆ ಮೇಲೆ ಕೂಡಿಸಿ ಇವರ ಪರವಾಗಿ ಮಾತನಾಡಿದ್ದು ಯಾರು ಅಂತ ಕೇಳಬೇಕು. ನಿಜಕ್ಕೂ ನೀವು ನಕ್ಕು ಬಿಡ್ತೀರಿ. ರಾಜಕಾರಣದಲ್ಲಿ ವ್ಯಕ್ತಿಗೆ ಸ್ವಾಭಿಮಾನ ಎನ್ನುವುದಿರಲ್ಲ, ರಾಜಕಾರಣದಲ್ಲಿ ವ್ಯಕ್ತಿ ಮುಖವಾಡವನ್ನು ಹೊಂದಿರ್ತಾನೆ ಅನ್ನುವುದಕ್ಕೆ ಸಾಕ್ಷಿ ಸ್ವರೂಪವಾಗಿ ಪಂಜಾಬದ ಮುಖ್ಯಮಂತ್ರಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಆಟೋ ಡ್ರೈವರ್, ಪಂಜಾಬದ ಮುಖ್ಯಮಂತ್ರಿ ಅನಿಸ್ಕೊಂಡಿರುವಂಥ ಭಗವಂತ್ ಸಿಂಗ್ ಮಾನ್ ಭಾಷಣವನ್ನು ಶುರು ಮಾಡ್ತಾರೆ. ನೋಡಲಿಕ್ಕೆ ಅದು ಪತ್ರಿಕಾಗೋಷ್ಠಿ ಅನ್ಸತ್ತೆ, ಅದರಲ್ಲಿ ಕಿಕ್ಕಿರಿದು ಸೇರಿದ್ದು ಪತ್ರಕರ್ತರಿಗಿಂತ 10 ಪಟ್ಟು ಜಾಸ್ತಿ ಅವರ ಅರವಿಂದ್ ಕೇಜ್ರಿವಾಲ್ ಅವರ ಕಾರ್ಯಕರ್ತರು. ವೇದಿಕೆಯ ಮೇಲೆ ಯಾರು? ವೇದಿಕೆಯ ಮೇಲೆ ಭಗವಂತ್ ಸಿಂಗ್ ಮಾನ್, ವೇದಿಕೆ ಮೇಲೆ ಅರವಿಂದ್ ಕೇಜ್ರಿವಾಲ್, ವೇದಿಕೆ ಮೇಲೆ ಸಂಜಯ್ ಸಿಂಗ್, ವೇದಿಕೆಯ ಮೇಲೆ ಮರ್ಲೆನಾ, ಎಲ್ಲರೂ ಸಹ ವಿರಾಜಮಾನರಿರ್ತಾರೆ. ವೇದಿಕೆಯ ಮೇಲೆ ಈತ ಭಾಷಣವನ್ನು ಶುರು ಮಾಡ್ತಾನೆ. ಇಡೀ ಭಾರತದ ರಾಜಕಾರಣದಲ್ಲಿ ಅಪ್ರತಿಮವಾದ ಐತಿಹಾಸಿಕ ದಿವಸ ಅಂತೆ ಶುಕ್ರವಾರ ಮೇ 10ನೇ ತಾರೀಕು. ನೋಡಿ ಹೆಂಗಿದೆ ಐತಿಹಾಸಿಕವಾಗಿ ಯಾಕೆ ಅನ್ನೋದನ್ನು ಕಳೆದ 4 ಸಂಚಿಕೆಗಳಲ್ಲಿ ನಾನು ನಿಮಗೆ ಹೇಳಿದ್ದೇನೆ. ನ್ಯಾಯಾಲಯದ ಕಲಾಪದ ಬಗ್ಗೆ ಹೇಳಿದ್ದೇನೆ, ಅಫಿಡೇವಿಟ್ ಹಾಕಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಬಗ್ಗೆ ಹೇಳಿದ್ದೇನೆ, ಅದಾದ ಮೇಲೆ ಅದಕ್ಕೆ ವ್ಯತಿರಿಕ್ತವಾಗಿ ಬಂದಿರುವಂಥ ತೀರ್ಪಿನ ಬಗ್ಗೆ ಹೇಳಿದ್ದೇನೆ. ಆದರೆ ಈ ವ್ಯಕ್ತಿ ಭಗವಂತ್ ಸಿಂಗ್ ಮಾನ್ ಯಾವ ರೀತಿ ವಿದೂಷಕ ಕೆಲಸವನ್ನು ಮಾಡ್ತಾರೆ ಅಂದರೆ, ಭಾರತದ ಇತಿಹಾಸದಲ್ಲಿ ಇದಕ್ಕಿಂತ ಅಪ್ರತಿಮವಾದ ದಿವಸ ಇನ್ನೊಂದಿಲ್ಲ. ಏಕೆಂದರೆ ಅರವಿಂದ್ ಕೇಜ್ರಿವಾಲ್ ಎನ್ನುವಂಥ ಒಬ್ಬ ರಾಷ್ಟ್ರೀಯ ನಾಯಕ ಹೊರಗಡೆ ಬಂದಿದ್ದಾರೆ, ಜನರ ಅನುಸಂಧಾನಕ್ಕೆ ಸಿದ್ಧರಾಗಿದ್ದಾರೆ, ಆಶೀರ್ವಾದ ಪಡೆಯಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂಥ ಮಾತನ್ನು ಈತ ಹೇಳ್ತಾರೆ. ಆತ ರಾಷ್ಟ್ರೀಯ ನಾಯಕನಂತೆ. ಇರೋದು 2 ಮತ್ತೊಂದು ರಾಜ್ಯಗಳಲ್ಲಿ. ಈ ದೇಶದಲ್ಲಿ ಯಾರೂ ಅರವಿಂದ್ ಕೇಜ್ರಿವಾಲ್ ಯಾರು ಅಂದ್ರೆ ಕೇಳಲಾರ್ದಂಥ ಸ್ಥಿತಿಯಲ್ಲಿರುವಂಥ ಒಬ್ಬ ವ್ಯಕ್ತಿ ಇವತ್ತು ರಾಷ್ಟ್ರೀಯ ನಾಯಕನಂತೆ. ಅದರ ಮುಂದುವರೆದ ಭವಿಷ್ಯವನ್ನು ನುಡಿತಾರೆ. ಏನಂತ? ಜೂನ್ 4ನೇ ತಾರೀಕಿಗೆ NDA ಇನ್ನಿಲ್ಲದ ಹಾಗೆ ಸೋಲನ್ನಪ್ಪುತ್ತದೆ. ಕೇಳ್ತಾ ಹೋಗ್ಬೇಕು ನೀವು, ದಯವಿಟ್ಟು ನಗಬಾರದು. NDA ಇನ್ನಿಲ್ಲದ ಹಾಗೆ ಸೋಲನ್ನಪ್ಪುತ್ತದೆ. ಸೋಲನ್ನಪ್ಪಿದ ಮೇಲೆ ಯಾವ ಆಮ್ ಆದ್ಮಿ ಪಕ್ಷ ಇವತ್ತು ಈ ರೀತಿ ಹಿನ್ನಡೆಯಾಗಲಿಕ್ಕೆ ಭಾಳ ಕಷ್ಟಪಟ್ಟರು, ಅದು ಇನ್ನಿಲ್ಲದ ಹಾಗೆ ವಿಜಯದುಂದುಭಿಯನ್ನು ಮೊಳಗಿಸತ್ತೆ. ಮೊಳಗಿಸಿದ ಮೇಲೆ ಈ ದೇಶದ ಪ್ರಧಾನಿ ಯಾರು ಆಗಬೇಕು ಅನ್ನುವಂಥ ತೀರ್ಮಾನವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡುವುದು ಆಮ್ ಆದ್ಮಿ ಪಕ್ಷ ಅಂತ ಹೇಳ್ತಾರೆ ಈ ಮಾನ್. ಎಂಥ ಭ್ರಮಾಧೀನ ವ್ಯಕ್ತಿಗಳು ನೋಡಿ ಇವರು. ಇವರು ಏನು ತೊಗೊಂಬಂದಿದ್ರು, ಯಾವ ಗುಳಿಗೆ ತೊಗೊಂಬಂದಿದ್ರು, ಯಾವ ಗಾಂಜಾ ತೊಗೊಂಡು ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಚುನಾವಣೆಗೆ ನಿಂತಿರೋದು ದಿಲ್ಲಿಯಲ್ಲಿ 4 ಸ್ಥಾನ, 3 ಸ್ಥಾನಗಳನ್ನು ಕಾಂಗ್ರೆಸ್ ಬಿಟ್ಟುಕೊಟ್ಟಿದೆ. ಇಡೀ ಪಂಜಾಬ್ದಲ್ಲಿರೋದು 13 ಸ್ಥಾನ, ಎಲ್ಲ ಸೇರಿ 17 ಆಯಿತು. ಇನ್ನು ಒಂದೇ ಒಂದು ಸ್ಥಾನ ಇದೆ, ಅದು ಹರಿಯಾಣದಲ್ಲಿ 10ರಲ್ಲಿ ಒಂದು ಸ್ಥಾನಕ್ಕೆ ನಿಂತಿದೆ.
ಹೀಗಿರುವಾಗ ಇಡೀ ರಾಜ್ಯದ ರಾಷ್ಟ್ರದ ರಾಜಕಾರಣವನ್ನು ತೀರ್ಮಾನ ಮಾಡುವ ಪಕ್ಷ ಯಾವುದಾದ್ರೂ ಆಗಿದ್ರೆ ಅದು ಆಮ್ ಆದ್ಮಿ ಪಕ್ಷ ಅಂತೆ. ಅದನ್ನು ಅರವಿಂದ್ ಕೇಜ್ರಿವಾಲ್ ತೀರ್ಮಾನ ಮಾಡ್ತಾರಂತೆ. ಏನಿದರ ಅರ್ಥ? ಇದರ ಅರ್ಥ ಏನು ಅಂತಂದರೆ, ಅರವಿಂದ್ ಕೇಜ್ರಿವಾಲ್ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಲಿರುವಂಥ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ ಆತ ಬಿಂಬಿಸಿದಂಥದ್ದು. ಆತ ಹೊಗಳ್ತಾರೆ, ಹೊಗಳ್ತಾರೆ, ಹೊಗಳ್ತಾರೆ. ಯಾವ ರೀತಿ ಹೊಗಳ್ತಾರೆ ಅಂದರೆ, ಯುದ್ಧವನ್ನು ಗೆದ್ದುಕೊಂಡು ಬಂದಂಥ ಒಬ್ಬ ಪರಾಕ್ರಮಿ ಇವತ್ತು ಮತ್ತೆ ವಾಪಸ್ ಬಂದಿದ್ದಾರೆ ಯುದ್ಧ ಭೂಮಿಯಲ್ಲಿ ಅನ್ನುವ ರೀತಿಯಲ್ಲಿ ಜೈಲಿನಿಂದ ಬಂದಿರುವಂಥ ಒಬ್ಬ ವಿಚಾರಣಾಧೀನ ಕೈದಿಯಾದಂಥ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡ್ತಾರೆ. ನೋಡಿ, ಈ ದೇಶದ ದುರಂತ ಹೇಗಿದೆ ಅಂದರೆ, ಯಾವ ನೈತಿಕತೆಗಾಗಿ ಭಾರತ ಹೆಸರುವಾಸಿಯಾಗಿದೆಯೋ, ಯಾವ ಸಂಸ್ಕಾರಕ್ಕಾಗಿ ಭಾರತ ದೇಶವನ್ನು ಇಡೀ ಜಗತ್ತು ಹೊಗಳತ್ತೋ ಅಂಥ ಭಾರತ ದೇಶದಲ್ಲಿ ಇವತ್ತು ಜೈಲಿನಿಂದ ಬಂದದ್ದು ಹೆಮ್ಮೆಯ ವಿಷಯವಾಗುತ್ತೆ. ಆತನಿಗೆ ವೀರ ತಿಲಕವನ್ನು ತೊಡಿಸಿ ಆತನನ್ನು ಮೆರವಣಿಗೆ ಮಾಡಿ ಕರ್ಕೊಂಬರಲಾಗತ್ತೆ. ಆತನ ಭಾಷಣವನ್ನು ಭಗವದ್ಗೀತೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗತ್ತೆ. ಇದು ಭಾರತದ ರಾಜಕಾರಣದ ಅಧಃಪತನ ಅಂದೇ ಇನ್ನೇನಂತ ಹೇಳಿ. ಅರವಿಂದ್ ಕೇಜ್ರಿವಾಲ್ ಏನು ಮಾತಾಡಿದರು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.